ಚಿಕ್ಕಮಗಳೂರು ತಾಲೂಕಿಗೆ ಸಂಬಂಧಿಸಿದ ಕೆಡಿಪಿ ಸಭೆಯನ್ನ ಶಾಸಕರು ಮತ್ತು ಎಲ್ಲಾ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ನಡೆಸಲಾಯಿತು. ಪ್ರಮುಖವಾಗಿ ಜಿಲ್ಲೆಯಲ್ಲಿ ಹೆಚ್ಚಾಗಿರುವ ಡೆಂಗ್ಯೂ ಪ್ರಕರಣಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಅಧಿಕಾರಿಗಳು ಕ್ರಮ ವಹಿಸಬೇಕೆಂದು ಶಾಸಕರು ಸೂಚನೆ ನೀಡಿದರು.
ಡೆಂಗು ನಿಯಂತ್ರಣ ರಾಜ್ಯದಲ್ಲಿ ನಮ್ದು ಎರಡನೇ ಸ್ಥಾನದಲ್ಲಿದೆ. ಬೇರೆ ಅಭಿವೃದ್ಧಿ ನಮ್ದು ಎರಡನೇ ಸ್ಥಾನಕ್ಕೆ ಹೋದ್ರೆ ಟೇಬಲ್ ಕೊಟ್ಟು ಅಭಿನಂದಿಸ್ಬೋದಿತ್ತು. ಆದ್ರೆ ಡೆಂಗು ಪ್ರಕರಣದಲ್ಲಿ ನಮ್ದು ಎರಡನೇ ಸ್ಥಾನಕ್ಕೆ ಹೋಗಿರೋದು ನಮಗೊಂಥರ ಬಹಳ ಮನಸ್ಸಿಗೆ ಖೇದ ಉಂಟಾಗುತ್ತೆ. ಒಂದು ಡೆತ್ ಆಗಿಲ್ಲ ಅಂತ ನಮಗೆ ಹೇಳ್ತೀವಿ, ಕೇಳಿದ್ರೆ ಒಂದು ಡೆತ್ ಆಗಿಲ್ಲ ಅಂತ. ಆದ್ರೆ ನಾವು ಫೀಲ್ಡಲ್ಲಿ ಹೋದಂತ ಸಂದರ್ಭದಲ್ಲಿ ಆ ಸಕ್ರಪಣದಲ್ಲಿ ಒಂದು ಮಗು ಸತ್ತೋಗಿರೋದು ನಮಗೆ ಡೆಂಗು ಇಂದ ಅಂತ ಹೇಳ್ತಾರೆ. ಇಲ್ಲಿ ಬೈಪಾಸ್ ರಸ್ತೆ ಕಲ್ಯಾಣ ನಗರ ಬಡಾವಣೆಯಲ್ಲಿ ಒಂದು ಮಗು ಸತ್ತೋಗಿರೋದು ಡೆಂಗು ಅಂತಾರೆ. ಅದ್ರ ಬಗ್ಗೆ ಒಂದಷ್ಟು ಸ್ಪಷ್ಟೀಕರಣ ಕೊಡಬೇಕು.
ಅಂತೆಯೇ ಕೃಷಿ, ಕುಡಿಯುವ ನೀರು, ಮೆಸ್ಕಾಂ ಸಮಸ್ಯೆಗಳು, ಅರಣ್ಯ, ಕಂದಾಯ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಗಂಭೀರವಾಗಿ ಚರ್ಚಿಸಲಾಯಿತು. ಕಳಪೆ ಬಿತ್ತನೆ ಬೀಜ ವಿತರಿಸಿರುವ ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಎಲ್ಲ ಅಧಿಕಾರಿಗಳು ಸಾರ್ವಜನಿಕ ಸ್ನೇಹಿಯಾಗಿ ಶೀಘ್ರಗತಿಯಲ್ಲಿ ಕೆಲಸ ಮಾಡುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ರು. ನಿರ್ಲಕ್ಷ್ಯ ತೋರುವ ಅಧಿಕಾರಿಗಳಿಗೆ ನೋಟಿಸ್ ನೀಡಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಿ ಅಂತ ಸೂಚಿಸಿದ್ರು.
ಅದು ಏರಿಯಲ್ ಡಿಸ್ಟೆನ್ಸೇ ತೊಗೋಬೇಕು ಸರ್, ಬೇರೆ ಯಾವ.
ರೀ, ಏರಿಯಲ್ ಡಿಸ್ಟೆನ್ಸ್ ನೀವು ನಗರಸಭೆ ವ್ಯಾಪ್ತಿಯಿಂದ ತಾಂಡಿಲ್ಲ. ನೀವು ನೀವು ಏರಿಯಲ್ ಡಿಸ್ಟೆನ್ಸ್ನ ಅಲ್ಲಂಪುರದಿಂದ ತಾಂಡಿದ್ದೀರಾ.
ಅಲ್ಲ ಸರ್, ನನಗೇನಿಲ್ಲ ಸರ್. ಈಗ ಅದು ವಿತಿನ್ ಫೈವ್ ಕಿಲೋಮೀಟ್ರ್ ಬರಲಿಲ್ಲ ಅಂದರೆ ನಾನು ಕೊಡ್ತೀನಿ ಸರ್. ಈಗ ಅವರೇ ರೆವಿನ್ಯೂ ಇನ್ಸ್ಪೆಕ್ಟರ್ ಕಳಿಸ್ಲಿ ಸರ್. ಅವರು ಅವ್ರು ಕಳಿಸಿದ ಮೇಲೆ ವಿತಿನ್ ಫೈವ್ ಕಿಲೋಮೀಟ್ರ್ ಬರಲಿಲ್ಲ ಅಂದರೆ ಡೆಫಿನೆಟ್ಲಿ ಕೊಡ್ತೀನಿ ಸರ್ ನಾನು.
ರೀ, ಮತ್ತೆ ಹಿಂಗೆ ಹೇಳ್ತೀರಲ್ರಿ ನೀವು.
ಅಂದರೆ ಸರ್.
ಅವ್ರೆಂತ ಕೊಡೋದ್ರಿ? ನಿಮ್ ನಿಮಗೆ ರೀ, ನಗರಸಭೆ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ನನಗೆ ಗೊತ್ತಿದೆ, ಇಲ್ಲಿರೋ ಅಧಿಕಾರಿಗಳಿಗೆ ಗೊತ್ತಿದೆ. ನಗರಸಭೆ ವ್ಯಾಪ್ತಿ ಬರೋದು ಮೌಂಟೇನ್ ಸ್ಕೂಲ್ ಲಾಸ್ಟು.
Suddi eighteen ಸದಾ ನಿಮ್ಮೊಂದಿಗೆ.